ನಾನು ಎಂಟು ಮಕ್ಕಳನ್ನ ಹೆತ್ತಿದ್ದೀನಿ ಆಮೇಲೆ ಸೌದೆ ತರಕ್ಕೆ ಬೆಟ್ಟ ಹತ್ತಿ ಹೋಗ್ತಿದ್ದೆ ಕೆಲಸ ಮಾಡಿದ್ರೆ ಈ ಹೆರಿಗೆ ಸುಲಭ ಆಗ್ಬಿಡತ್ತೆ ಇವಾಗಿನ ಹೆಣ್ಮಕ್ಳು ಕೆಲಸ ಮಾಡಲ್ವಲ್ಲ ಕಸ ಗುಡಿಸಲ್ಲ ನೀರು ತರಲ್ಲ ಮನೇಲಿ ಅಡಿಗೆ ಮಾಡಲ್ಲ ಹೆರಿಗೆ ಮಾತ್ರ ಸುಲಭ ಆಗ್ಬೇಕು ಬಾಮಗನೆ ಹರ್ಲೆಣ್ಣೆ ಎಣ್ಣೆ ಗಂಧದ ಬೇರು ಮತ್ತೆ ಕಲ್ಸಕ್ರೆ ಇದನ್ನೆಲ್ಲ ಬೇಗ ಗ್ರಂಥಿಗೆ ಅಂಗಡಿಯಿಂದ ತಂದ್ಬಿಡು ಹ್ಮ್ ಇಷ್ಟ ಆಗಿಲ್ಲ ಇಲ್ಲಿ ನೋಡಿ ದಿನದಲ್ಲಿ ಎರಡು ಸಲ ಅವಳಿಗೆ ಹಾಲಿನ ಕಷಾಯ ಮಾಡ್ಕೊಡಿ ಯಾಕಂದ್ರೆ ಎಂಟು ಆಯ್ತಲ್ಲ ಆಮೇಲೆ ನೀವು ಹೇಳಿದ ಔಷಧಿಯಿಂದಾನೇ ನಾನು ಸ್ನಾನ ಮಾಡ್ತಾ ಇದ್ದೀನಿ ಸರಿನಾ ಸರಿ ಬಿಡಪ್ಪ ಧೈರ್ಯವಾಗಿರು ಏನು ಆ ಸೋಮನ್ ಮನೆಯಿಂದ ಏನೋ ಶಬ್ದ ಕೇಳ್ತಿದೆ ಕಣ ಆ ಹುಡುಗಿಗ್ ನೋವು ಶುರುವಾಯ್ತು ಅನ್ಸತ್ತೆ ಹೋಗಿ ನೋಡು ಏನು ಅಂತ ಖರ್ಚು ತಗೋಬಾ ಹೋಗ ಏನಾಯ್ತೆ ಇವ್ರ ಅಲ್ಲಾಡ್ತಾನೆ ಇಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೆ ಏನು ಏನಾಯ್ತು ಇವ್ರಿಗೆ ಅಯ್ಯೋ ನಮ್ ನಿದ್ದೆ ಹಾಳು ಮಾಡಕ್ಕೆ ಅಂತಾನೆ ಬಂದಿದ್ದಾಳೆ ಶನಿ ಬಂದಾಗಿಂದ ಕೂತೆ ಇದ್ನಲ್ಲ ಸಾಲದಿಕ್ಕೆ ಹುರ್ಗಡ್ಲೆ ಬೇರೆ ತಿನ್ಬಿಟ್ಟೆ ಅವಾಗ ಶುರು ಆಯ್ತು ಒಂದ್ ಕೆಲಸ ಮಾಡಿ ಹೋಗಿ ಜೀರಿಗೆ ನೀರು ತಗೊಂಡ್ಬಿಡಿ ಕಮ್ಮಿ ಆಗ್ತೀನಿ ಏಯ್ ಈ ವಯಸ್ಸಾದವಳ ಕೈಲಿ ಅವಳಿಗೆ ಹೆರಿಗೆ ಮಾಡಿಸ್ತೀಯಾ ನೀವು ಮಾಡಿರೋ ಅಡುಗೆಯಿಂದಲೇ ನನಗೆ ಈ ಥರ ಆಗಿತ್ತು ಸಿಗ್ ಸಿಕ್ಕಿ ಇದೆಲ್ಲ ಇದ್ರೆ ಹೀಗೆ ಆಗೋದು ಅವಳಿಗೆ ಇಷ್ಟ ಅಂತ ಆಸೆ ಮಾಡಿದ್ದೆಲ್ಲ ಇವಳು ಅರ್ಧ ತಿಂದು ಮುಗಿಸಿದಾಳೆ ಒಂಚೂರು ಅಷ್ಟೇ ಏನು ಸಿಗುತ್ತಂದ್ರೆ ತರುಣಿ ಪಷ್ಟೇ ಏನೋ ಏನೋ ಆಯ್ತೋ ಏನಿಲ್ಲ ಏನಿಲ್ಲ ಒಂಚೂರು ಗ್ಯಾಸ್ ಹಾಂ ಗ್ಯಾಸ್ ಚುಕ್ಕಾಗಿದೆ ಅಷ್ಟೇ ಬನ್ನಿ ಹಾಂ

ಏನು ಹೆದ್ರಿ ಏನಾಗಲ್ಲ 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 ಹುಷಾರು ಹುಷಾರು ಮನೆ ಸು ಮಲ್ಗು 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 ಮನ ನಿಧಾನ ಹಾ ಹಾ ಶಾಲೆ ಹಾ ಹೆದ್ರಿಕೋಬೇಡ ಏನಾಗಿಲ್ಲ ಏನಾಗಿಲ್ಲ ಬಿಸಿ ನೀರು ತಗೊಂಡ್ ಬಾ ಹೋಗು ಬೇಗ ಹೋಗು ಹೋಗಬೇಡಿ ಹೆದ್ರಕೋಬೇಡ ಹೆದ್ರಕೋಬೇಡ ಬೇಗ ಹೋಗು ಸಮ ಜೋಳ ಏನು ಆಗಲ್ಲ ಅವ್ನು ಸ್ವಲ್ಪ ಬೇಡ ಇಲ್ಲ ಸ್ವಲ್ಪ ಜೋಡ್ ಸರಿ ಹೋಗ್ಬೇಡಮ್ಮ ಬೇಗ ಹೋಗಿ ನೀನ್ ಹೆಂಡತಿನ ಬಾ ನನ್ ಸೊಸೆ ಹತ್ರ ಮಗ ಮತ್ತೆ ಆಯಾಡ ಬೇಗ ಬಾ ಬಾ ಬೇಗ ಭಯ ಭಯಪಡಬೇಡ ಶಲ್ಲಿ ನಾವೆಲ್ಲ ಇಲ್ಲೇ ಇದ್ದೀವಿ ನಾನು ಅಮ್ಮ ಎಲ್ರು ಇಲ್ಲೇ ಇದ್ದೀವಿ ನೀನ್ ಏನ್ ಮಾಡ್ತಾ ಇದೀರಾ ಹೆರಿಗೆ ಆಗತ್ತೆ ಬೇಗ ಬಟ್ಟೆ ತಗೊಂಬಾ శి శలిస్ప అయ్యా మట్టే తగ శి బిర్చే హోబేడా నో బంద బల్వంత్ వా ముచబేడా అయ్యో దేవ్రే ನನ್ನ ಸೊಸೆ ಮೊಮ್ಮಗುಗೆ ಏನು ಆಗ್ಬಾರ್ದು ನಾನು ಬಂದು ನಿಮ್ಗೆ ಹರಕೆ ತೀರಿಸ್ತೇನೆ ಏನ್ ಏನ್ರಿ ಮೊದಲು ನನ್ನ ಸೊಸೆಗೆ ಡಿಲಿವರಿ ಆಗಲಿ ಆಮೇಲೆ ಆ ಮುದ್ಕಿಗೆ ಸರಿಯಾಗಿ ಮಾಡ್ತೀನಿ ಬಂದಿಯಾ ಸ್ವಲ್ಪ ಬಿಸಿನೀರ್ ಕಾಯಿಸ್ಕೊಂಡ್ ಬರ್ತೀಯ ಅಲ್ಲಿ ಯಾರು ಇಲ್ಲ ನಾನು ಹೋಗಿ ನೋಡ್ತೀನಿ ಬೇಗ ಬೇಗ ಸ್ವಲ್ಪ ಬಿಸಿನೀರ್ ತಂದ್ಬಿಡು ಬೇಗ ಶಾಲಿ ಏನು ಹೆದರ್ಕೋಬೇಡ ಶಾಲಿ ಶಾಲಿ ಅಳೋದ್ ಬಿಟ್ಟು ಮುಕ್ಕಮ್ಮ ಅಯ್ಯೋ ಮುಕ್ಕೋ ಮುಕ್ಕು ಮುಕ್ಕೋ ಮುಕ್ಕು ಅಳೋದ್ ನಿಲ್ಸು ಕಾಲು ಸರಿಯಾಗಿಟ್ಟು ಮುಕ್ಕು ಮುಕ್ಕೋ ಹಂಗೆ ಮುಕ್ಕಮ್ಮ

뭐, 뭐, 뭐그런 네, 워크 네가 노보도. 날아보는 시네 아이, 터나. తాత కొట్రీ తాత పూర్వషాఢ నక్షత్ర <laughs> Happy birthday maglev ಹೇಗಿದ್ದೀರಾ ವ್ಯಾಪಾರ ಹೇಗೆ ನಡೀತಾ ಇದೆ ಪರವಾಗಿಲ್ಲ ನಡೀತಿದೆ ಏನೋ ಸೋಮ ನೀನ್ ಟ್ರಾನ್ಸ್ಫರ್ ವಿಷಯ ಏನಾಯ್ತೋ ಟ್ರಾನ್ಸ್ಫರ್ ಬೇಕು ಅಂದರೆ ಯಾವಾಗಲೂ ತಗೋತಾ ಇದ್ದೆ ನಮ್ಮೂರಂತ ತಾನೇ ಇಲ್ಲಿರೋದು ನಾನು ಸರಿ ಹಾಗಿದ್ರೆ ಏನಾಯ್ತು ನಮ್ಗೆ ಗೌರ್ಮೆಂಟ್ ಗೊತ್ತಲ್ಲ ಯಾವಾಗ ಏನು ನಡೆಯುತ್ತೆ ಅಂತ ಯಾರಾಗ ಗೊತ್ತು ಸೋಮನಣ್ಣ ಹಾ ಹೆಂಗಿದೀರ ಸರಿಯಾಗಿ ಹಿಡಿದೆ ತಾನೇ ನೀವು ಇದನ್ನು ಶುರು ಮಾಡಿಬಿಟ್ರಾ ಓ ಸೋ ಮಣ್ಣನ ಎಫೆಕ್ಟ್ ಯಾವ ಸಿನಿಮಾ ಹೀರೋಯಿನ್ ಫೋಟೋ ಬರೀತಾ ಇದೆಯಾ ನಾನು ನಿಮ್ನೆ ಬರೀತಾ ಇದೀನಿ ನಾನು ತೋರ್ಸು ನೋಡು ಇನ್ನೊಂದ್ ಸ್ವಲ್ಪ ಸರಿಯಾಗಿ ಬರಿಬೇಕು ನೋಡು ಹೆಬ್ಬೆರಳು ಸರಿಯಾಗಿಲ್ಲ ಅಜ್ಜಿ ಇದು ನಮ್ ದೇಹದಲ್ಲಿರೋ ಒಂದ್ ಭಾಗ ತಾನೇ ಪ್ರಕೃತಿಯ ಕೆಲಸ ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ ಈಗ ಇಬ್ಬಿಬ್ರನ್ನ ಸಹಿಸಿಕೋಬೇಕಲ್ಲ ದೇವ್ರೆ ಇವ್ಳನ್ನ ಸ್ಕೂಲಗ್ ಕಳಿಸ್ತೇ ಮನೇಲೇ ಓದಿಸ್ಬೇಕು ಅಂತ ತೀರ್ಮಾನ ಮಾಡಿದ್ಯಾ ಕೌನ್ಸಲರ್ ಸರ್ ನೀವ್ ತಂಪಾಗ ತಿಳ್ಕೊಂಡಿದ್ದೀರಾ ನಮ್ ಆತರ ಕಂಪ್ಲೇಂಟ್ ಇಲ್ಲ ಏನು ಗೊತ್ತಿಲ್ಲ ಅದೆಲ್ಲ ಫೇಮಸ್ ಅಂತ ಅನ್ಕೊಂಡ್ರು ಮಾಡೋದು ಏನ್ ಸರ್ ತೊಂದ್ರೆ ಯೋ ಆಫೀಸರು ಅದು ಸರ್ ನಾವು ಮುಂಚೆ ಮಾತಾಡಿದ ಹಾಗೆ ನೂರು ತಂಗಿನ ಗಿಡಗಳನ್ನ ಉಚಿತವಾಗಿ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ವಿ ಮಾತಾಡೋಣ ವೇಸ್ಟ್ ಎಲ್ಲ ಕೆರೆಗೆ ಹೋಗ್ತಿದೆ ಅಂತ ಕಂಪ್ಲೇಂಟ್ ಅಂತ ಕೇಳ್ಪಟ್ಟೆ ಅದು ಅಲ್ಲದೆ ಮೈನಿಂಗು ಇಲ್ಲಿಗಲ್ ಅಂತ ನಾನು ಏನೇ ಕೆಲಸ ಮಾಡಿದ್ರು ಈ ಕಳ್ಳ ಕಾರ್ಯಾಚರಣೆ ಎಲ್ಲ ಏನಕ್ಕೆ ಮಾಡ್ತಿದ್ದೆ ಅಂತ ಗೊತ್ತಾಗ್ತಿಲ್ಲ ನನ್ಗೆ ಓಹ್ ಅದ ವಿಷಯ ಪ್ರಕೃತಿ ಸಂರಕ್ಷಕ ಯೋ ನಮ್ಮೂರಲ್ಲಿ ಫ್ಲಡ್ ಏನಾದ್ರು ಬಂತು ಅಂದ್ರೆ ನೀರನ್ನ ಊರಿಂದ ಹೊರಗಡೆ ಹಾಕೋಕೆ ನಾನು ಮಣ್ಣನ್ನ ತಗೊಂಡು ಎಲ್ಲ ಸರಿ ಮಾಡ್ತಾ ಇದ್ದೀನಿ ಅರ್ಥ ಆಯ್ತಾ ಪಬ್ಲಿಸಿಟಿಗೋಸ್ಕರ ಊರ್ನವ್ರಿಗೆ ಯರ್ಸದ್ ಬಿಟ್ಟು ಬೇರೆ ಏನ್ ಗೊತ್ತಿದೆ ನಿಂಗೆ ಕಷ್ಟ ಆ ಫ್ಲಡ್ ಬರ್ಲಿ ಬಿಡು ಜನ ಎಲ್ಲ ಅನುಭವಸ್ತಾರ ಗೊತ್ತಾಗುತ್ತೆ ಪ್ರೆಸಿಡೆಂಟ್ ಸರ್ ನಾವು ಕೊಟ್ಟಿದ್ದು ಬರೀ ಒಂದು ಕಂಪ್ಲೇಂಟ್ ಅಲ್ಲ ನೀವು ಈ ಊರಿನ ಕೆರೆಗಳನ್ನ ಒತ್ತುವರಿ ಮಾಡ್ಲೇಬೇಕು ಅಂತ ಎಷ್ಟು ಲಕ್ಷ ಕ್ಯೂಬಿಕಲ್ ಮೀಟರ್ ಮಣ್ಣನ್ನು ತೆಗೆದಿದ್ದೀರಾ ಹೇಳಿ ಕೆರೆ ಹತ್ರ ಎಷ್ಟು ಸಾರುವ ಮನ ಕತ್ತರಿಸಿದೀರಾ ಅದ್ರ ಲೆಕ್ಕ ಇದೆಯಾ ನಿಮ್ಮ ಹತ್ರ ನಾನು ಎಲ್ಲಾನು ಸರಿಯಾಗಿ ಲೆಕ್ಕ ಹಾಕಿ ಈ ಕೆಲಸನ ಮಾಡಿರೋದು ಹಾಗಾದ್ರೆ ಈಗ ಕೇಳಿಸ್ಕೊಳ್ಳಿ ಆ ರೆಕಾರ್ಡ್ಸು ಆ ಲೆಕ್ಕಾಚಾರ ಎಲ್ಲಾನು ಚೆಕ್ ಮಾಡಿಬಿಟ್ಟೆ ನಾನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದು ಈ ಸಮಸ್ಯೆ ಶುರು ಆಗಿದ್ದು ಆ ಸ್ಪಿಲ್ ವೇ ಕ್ಲಿಯರ್ ಮಾಡದೆ ಇರೋದ್ರಿಂದ ನಮ್ಮ ಹತ್ರ ಒಂದು ನಲ್ವತ್ತು ಶೆಟ್ರ್ ಇದೆ ಯಾವ ಶೆಟ್ರ್ ವರ್ಕ್ ಆಗ್ತಿದೆ ತುಕ್ ಹಿಡಿದಿರೋ ಉಪ್ಪು ನೀರು ರೈತರು ಹೊಲದವರೆಗೂ ಬಂದು ಸೇರ್ಕೋತಿದೆ ಅದು ನಿಮಗೆ ಗೊತ್ತಾ ಇದಕ್ಕೆ ಉತ್ತರ ಕೊಡೋಕೆ ಸಾಧ್ಯ ಆಗೋದು ನಿಮ್ಮ ಕೈಯಲ್ಲಿ ಮಾತ್ರನೇ ಅರ್ಥ ಆಗಿದೆ ಅನ್ಕೋತೀನಿ ನಿನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನ ಮಾಡ್ಕೋ ಆದರೆ ತುಂಬ ದಿನ ಈ ಸೀಟಲ್ಲಿ ಇರ್ತೀನಿ ಅಂತ ಅನ್ಕೋಬೇಡ ಅದೇ ವಿಷಯನೇ ಸರ್ ನಾನು ಹೇಳೋಕ್ ಬರ್ತಿರೋದು ಯಾವಾಗ ನಾನು ಇಲ್ಲಿ ಕೆಲಸ ಬಿಟ್ಟು ಹೋಗ್ತೀನೋ ಅವತ್ತಿಂದ ಇಂಡಿಪೆಂಡೆಂಟ್ ಆಗಿರ್ಬೋದು ನಾನು ನಿಮ್ಮೆಲ್ಲ ಸಪೋರ್ಟ್ ಆಡ್ತಿರೋದು ಹೀಗಾಡ್ತಿರೋದಿವ ನೋಡ್ಕೊತೀನಿ